ಮಾತುಗಳು ಬರುತ್ತೆ ಇದು ಪ್ರತಿ ಚಿತ್ರತಾಂಡದಲ್ಲಿ ಸಾಕಷ್ಟು ಸಂದರ್ಭದಲ್ಲಿ ನೋಡಿದೀವಿ ಸೊ ಈಗೆಲ್ಲ ಒಂದ್ ಕಡೆ ಅತಿರೇಕಕ್ಕೆ ಹೋಗ್ತಾ ಇದೆ ಇದು ಇಂಡಸ್ಟ್ರಿಯ ಪರಿಸ್ಥಿತಿಲಿ ಯಾಕೆ ಹೀಗೆ ಆಗ್ತಿದೆ ಅಂತ ಒಬ್ಬರ ಬಗ್ಗೆ ಅಲ್ಲ ಸುಮಾರು ಜನರ ಬಗ್ಗೆ ನೀವು ದೂರ ಕೊಟ್ಟಿರೋದು ನಾನು ಏನಕ್ಕೆ ಬಂದೆ ಇವತ್ತು ಆಕ್ಚುಲಿ ಬತ್ತಿರ್ಲಿಲ್ಲ ನಿಜ ಹೇಳ್ಬೇಕು ಅಂದ್ರೆ ನನಗೆ ಇದು ಅವಶ್ಯಕತೆ ಇರಲಿಲ್ಲ ಬೇಸಿಕಲಿ ಇವರು ಮಾತಾಡಿರೋದು ಬಂದ್ಬಿಟ್ಟು ತುಂಬ ತೀರಾ ಈ ತಾಯಿದಿರ ಬಗ್ಗೆ ಯಂಗ್ಸ್ ಅಂದ್ರೆ ಸ್ತ್ರೀ ಅಂದ್ರೆ ತಾಯಿಂದಿರೋ ಇದ್ರ ಬಗ್ಗೆ ಮಾತಾಡಿದ್ರೆ ತುಂಬಾ ಕೆಟ್ಟದಾಗ ನೀವು ನೋಡಿದಿರಿ ಎಷ್ಟು ಚಂದ ಅಂದರೆ ಅಬ್ಯೂಸ್ ಎಷ್ಟು ಚೆನ್ನಾಗೆ ಎಷ್ಟು ಆಗಿ ಅವನು ಅಂದರೆ ಎಜುಕೇಷನ್ ಇಲ್ದಿರೋ ರೀತಿ ಮಾತಾಡಿದಾರವರು ಬಟ್ ವೈ ನಾನು ಕೇಳೋದು ವೈ ಯಾಕೆ ಏನಕ್ಕೆ ನಿಮ್ಗೆ ಚೇಂಬರ್ ಇರಲಿಲ್ವಾ ಚೇಂಬರ್ ಮಾತಾಡ್ಬೋದಾಗಿತ್ತು ಅಲ್ವಾ ನಮಗೂ ಮಾತಾಡೋಕ್ಕೆ ಬರ್ತದೆ ಅವ್ರು ಏನು ಮಾತಾಡ್ತಾರೆ ಅದಕ್ಕಿಂತ ನೂರರಷ್ಟು ಮಾತಾಡ್ತೀನಿ ನಾನು ಬಿಟ್ಟರೆ ಯಾಕಂದರೆ ನಮ್ಮ ಭಾಷೆ ಹುಟ್ಟಿರದೆ ಜನ ಜನಪದ ಅಲ್ಲಿಂದ ಮಂಡ್ಯದಲ್ಲಿ ಹುಟ್ಟಿರೋದು ನಾವು ನಾನು ಅವ್ರಿಗಿಂತ ಚೆನ್ನಾಗಿ ಮಾತಾಡ್ತೀನಿ ಈ ಥರ ಲ್ಯಾಂಗ್ವೇಜ್ ಬಟ್ ನಾನು ಆ ಥರ ಕೀಳು ಮಟ್ಟಕ್ಕೆ ಇಳಿಯಲ್ಲ ಯಾವತ್ತೂ ಇಳಿಯೋಕೆ ಹೋಗೋದು ಇಲ್ಲ ನಾನು ಅವ್ರ ಏನೇನೋ ಸ್ಟೇಟ್ಮೆಂಟ್ ಕೊಟ್ಟರು ಏನೇನೋ ಇದ್ರಾಗೆ ಅದು ಹಂಗೆ ಹಿಂಗೆ ಅದು ಒಬ್ಬರ ಬಗ್ಗೆ ಮಾತಾಡಿದರು ಓಕೆ ನಾನೊಬ್ಬನ ಬಗ್ಗೆ ಮಾತಾಡಿದರೆ ನಾನು ತಡಪ್ಪ ನನಗೆ ಅವಮಾನ ಆಯಿತು ಸರಿ ನಾನು ಹೋಗ್ತೀನಿ ಕೋರ್ಟ್ಗೆ ಹೋಗ್ತೀನಿ ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಏನೋ ಮಾತಾಡ್ಬೋದಾಯಿತು ಒಬ್ಬರ ಬಗ್ಗೆ ಇಂಡಸ್ಟ್ರಿ ಪ್ರತಿ ಒಬ್ಬರ ಬಗ್ಗೆ ಮಾತಾಡಿದ್ದಾರೆ ಏನಂತ ನನ್ನ ಬಗ್ಗೆ ಮಾತಾಡಿದ್ದಾರೆ ಎ ಪಿ ಅರ್ಜುನ್ ಅವ್ರ ಬಗ್ಗೆ ಮಾತಾಡಿದ್ದಾರೆ ಅಪ್ಪು ಅವ್ರ ಬಗ್ಗೆ ಮಾತಾಡಿದ್ದಾರೆ ದರ್ಶನ್ ಅವ್ರ ಬಗ್ಗೆ ಮಾತಾಡಿದ್ದಾರೆ ಡಿ ಕೆ ಸಾಹೇಬ್ರ ಬಗ್ಗೆ ಮಾತಾಡಿದ್ದಾರೆ ಡಿ ಸಿ ಎಮ್ ಡಿ ಕೆ ಸಾಹೇಬ್ರ ಬಗ್ಗೆ ಅಂದರೆ ಸೋ ಮೆನಿ ಸರಿ ಓಕೆ ಅವ್ರವ್ರದ್ದೇನೋ ಪರ್ಸ್ನಲ್ ಇದೆ ಅವ್ರವ್ರದ್ದೇನೋ ಇರ್ತದೆ ಅವ್ರವ್ರು ಹೇಳ್ಕೊತಾರೆ ತೊಂದರೆ ಇಲ್ಲ ನನಗೇನು ಯಾರೋ ಇದು ಇಲ್ಲ ಅಭ್ಯಂತರ ಇಲ್ಲ ನನ್ನ ಬಗ್ಗೆ ಮಾತಾಡಬೇಕಾದ್ರೆ ನನ್ನ ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ಆಮೇಲೆ ನನ್ನ ಯೋಗ್ಯತೆ ಬಗ್ಗೆ ಮಾತಾಡ್ಬೇಕಾದ್ರೆ ನೀನು ಫಸ್ಟ್ ಆಫ್ ಆಲ್ ಅವ್ರ ಯೋಗ್ಯತೆ ಇರಬೇಕು ನಾನು ಕೇಳೋದು ನನ್ನ ಬಗ್ಗೆ ಮಾತಾಡ್ಬೇಕಂದ್ರೆ ಯೋಗ್ಯತೆ ಇರಬೇಕು ಆಯ್ತಾ ಇವತ್ತೂ ನೂರು ಜನಕ್ಕೆ ಹಾಕೋ ಕೆಪಾಸಿಟಿ ಆ ದೇವ್ರು ಕೊಟ್ಟಿಯಾನೆ ನಿಮ್ಗಳ ಮುಖಾಂತರ ಆಯಿತಾ ನಿಮ್ಮಗಳ ಮುಖಾಂತರ ನೂರು ಜನ ಕೆಪಾ ಕೆಪಾಸಿಟಿ ಇದೆ ದೇವ್ರು ಕೊಟ್ಟಿಯಾನೆ ಇವ್ರಿಗೇನು ಯೋಗ್ಯತೆ ಇದೆ ಫಸ್ಟ್ ಆಫ್ ಆಲು ತಾಯಿದಿರ ಬಗ್ಗೆ ಮಾತಾಡ್ತಾರೆ ಒಬ್ಬ ಗಳ ಬಗ್ಗೆ ಮಾತಾಡ್ತಾರೆ ಯಾರೋ ಕರಿಯ ಪಾಪ ಎಂಥ ಸಿನಿಮಾ ಇವತ್ತು ವರ್ಷ ವರ್ಷ ರಿಲೀಸ್ ಆಗಿ ದುಡ್ಡು ಆಗುತ್ತೆ ಆ ಒಂದು ಸಿನಿಮಾದಿಂದ ಎಷ್ಟು ಜನ ಮನೆ ಕಟ್ಕೊಂಡಿದ್ದಾರೆ ಎಷ್ಟು ಜನ ಸಂಸಾರಗಳು ಆಗಿದೆ ಅವ್ರಿಗೇನು ಗೊತ್ತು ಬೆಳಿಗ್ಗೆ ಸುರೇಶ್ ಅವರು ಫೋನ್ ಮಾಡಿದ್ರು ನನಗೆ ಎನ್ ಸುರೇಶ್ ಅವರು ಫೋನ್ ಮಾಡಿಬಿಟ್ಟು ಸರ್ ಏನು ಸರ್ ಹಿಂಗೆಲ್ಲ ಮಾತಾಡೋರೆ ಬರಲ್ಲ ಸರ್ ನಾನು ಪ್ರೆಸ್ಮಿಟ್ ಮಾಡಲ್ಲ ಸರ್ ನಾನು ಅಂತ ಇಲ್ಲ ಇಲ್ಲ ಸರ್ ನಾನೇ ಹೋಗ್ತೀನಿ ಚೇಂಬರ್ಗೆ ಹೋಗ್ತೀನಿ ಚೇಂಬರ್ ಮಾತಾಡ್ತೀನಿ ಸರ್ ನಾನು ಒಂದು ಮನೋರ್ ಸರ್ ಫೋನ್ ಮಾಡಿದ್ರು ನನಗೆ ಸರ್ ಫೋನ್ ಮಾಡಿರು ಏನು ಸರ್ ಎಲ್ಲ ಊರೇ ಬಿಟ್ಟು ಹೋಗ್ಬಿಟ್ಟು ಅವ್ನ ಏನೋ ಏನು ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಏನು ಸರ್ ಊರಲ್ಲೇ ಇದ್ದೀನಿ ಹೇಳಿ ಸರ್ ಅವನಿಗೆ ಯಾರು ಸಾರವನು ಸರ್ ಅವನು ಅಂತ ಕೇಳ್ತಾರೆ ಅಂದರೆ ಮಾತಾಡುವಾಗ ಮಾತಾಡೋ ಲಿಗಾ ಇಟ್ಕೊಂಡು ಮಾತಾಡಬೇಕು ನಿಂದೆ ಎಷ್ಟಿದೆ ಅಷ್ಟು ಮಾತಾಡಬೇಕು ಅಲ್ವಾ ಪ್ರತಿ ಪ್ರತಿಯೊಬ್ಬನೂ ಅಷ್ಟೇ ನಂದೇನಿದೆ ನನ್ನ ಕರ್ತವ್ಯ ನಾನು ಅಷ್ಟು ಅಷ್ಟು ಮಾತ್ರ ಮಾತಾಡಬೇಕು ಬಟ್ ಅಷ್ಟು ಕೀಳಾಗಿ ಅಷ್ಟು ತಚ್ಚುವಾಗಿ ಅಷ್ಟು ಇದಾಗಿ ಯಾರ ಬಗ್ಗೆ ಮಾತಾಡಲೇಬಾರ್ದು ಫಸ್ಟ್ ಆಫ್ ಆಲ್ ದಿಸ್ ಇಸ್ ರಾಂಗ್ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡ್ತಾರೆ ನನ್ನ ದುಡ್ಡು ತಗೊಂಡು ಅವ್ರು ಬ ಅದಕ್ಕೇ ತೀರೋ ಏನು ರೀ ಮಾತಾಡೋದು ಇದ್ದಾಗ ಮಾತಾಡ್ಬೇಕಾಯ್ತು ಎದುರುಗಡೆ ಹೋಗಿ ದರ್ಶನವ್ರ ಬಗ್ಗೆ ಮಾತಾಡ್ತಾರೆ ಪಾಪ ಅವರು ಜೈಲಲ್ಲಿ ಇದ್ದಾರೆ ಆರಾಮಾಗಿ ಅವರು ಅವ್ರ ಕಷ್ಟ ಅವ್ರಿಗೆ ಗೊತ್ತು ಅವ್ರ ಸಂಸಾರ ಗೊತ್ತು ಇದ್ದಾಗ ಮಾತಾಡಬೇಕಾಗಿತ್ತು ನನ್ನ ಬಗ್ಗೆ ಮಾತಾಡ್ತಾರೆ ಯಾರೋ ನೀನು ಬಾ ಇಲ್ಲಿ ಬಾ ಇಲ್ಲಿ ಬಾ ಬಾ ಬನ್ರಿ ಬನ್ನಿ ಎಲ್ಲಿ ಬರ್ತೀರಾ ಎಲ್ಲಿ ಬರೋಕೆ ಸಾಧ್ಯ ನೀವು ನನ್ನ ಮನೆ ಚಂದ್ರಲೇವಟು ನನ್ನ ಆಪೀಸ್ ಚಂದ್ರಲೇವಟು ನನ್ನ ತೋಟ ಬಂದು ಮದೂರು ಇಡೀ ಕರ್ನಾಟಕಕ್ಕೆ ಇಡೀ ಪ್ರತಿಯೊಬ್ಬರಿಗೂ ಗೊತ್ತಿದೆ ಬಾ ಬಾ ಗುರು ಅಲ್ವಾ ನೀನು ಕರೆದಾಗ ನೀನೇನಾರು ಆ ಥರ ತುಂಬ ನ್ಯೂ ಸೆನ್ಸ್ ಮಾಡಿ ತುಂಬ ನ್ಯೂ ಸೆನ್ಸ್ ಮಾಡಿದ್ರೆ ನಾನು ಅದಕ್ಕಿಂತ ನ್ಯೂ ಸೆನ್ಸ್ ಮಾಡ್ತೀನಿ ನನಗೆ ದೇವರು ಅಷ್ಟು ಕೆಪಾಸಿಟಿ ಕೊಟ್ಟಿಯಾನೆ ಬಟ್ ಮಾಡಲ್ಲ ಯಾಕೆಂದರೆ ನಿನ್ನಷ್ಟು ಕೀಳಾಗಿ ಇಳಿಯಲ್ಲ ಆ ಥರ ಯಾರೂ ಮಾಡಬಾರ್ದು ಮಾಡಂಗಿಲ್ಲ ದಯವಿಟ್ಟು ಆಮೇಲೆ ಒಂದು ಏನು ಗೊತ್ತಾ ಸೊ ಅವತ್ತು ಎಲ್ಲರೂ ಮೀ ಮೀಡಿಯಾ ಮೀಡಿಯಾ ಎಲ್ಲ ಇದ್ದೀರ ಸೊ ನಾನು ಎಲ್ಲರಿಗೂ ಹೇಳೋಲ್ಲ ಯಾಕೆಂದರೆ ಅದೊಂದು ತಿಳ್ಕೊಳ್ಳಿ ದಯವಿಟ್ಟು ಯಾರು ನನ್ನನ್ನು ಬೆಟ್ ಮಾಡಿ ತೋರಿಸ್ಲೋಬೇಡಿ ಎಲ್ಲರೂ ಇದೀರಾ ಯಾರು ಇನ್ಕ್ಲೂಡಿಂಗ್ ನನ್ನನ್ನು ಸೇರಿಸಿ ಹೇಳ್ತೀನಿ ನಾನು ಯಾವತ್ತು ನಾವು ಯಾವಾಗ ಕೆಟ್ಟದಾಗಿ ಮಾತಾಡ್ತೀವಿ ಯಾರ ಬಗ್ಗೆ ಬೇರೆಯವ್ರ ಬಗ್ಗೆ ನೀವು ಅಲ್ಲೇ ಕ್ವಶನ್ ಕೇಳ್ಬೋದು ನೀವು ಅಲ್ಲೇ ಬೈಬೋದು ಅಲ್ವಾ ಅಲ್ಲೇ ತಿದ್ದು ಹೇಳ್ಬೋದು ಯಾಕೆಂದರೆ ಸಮಾಜದಲ್ಲಿ ಫಸ್ಟು ನಮ್ಮ ನಮ್ಮಂಥವ್ರನ್ನಾಗಲಿ ಪ್ರತಿಯೊಬ್ಬ ರಾಜಕೀಯ ಆಗಲಿ ಪೊಲಿಟಿಕ್ಸ್ ಏನೇ ಆಗಲಿ ಸಮಾಜದಲ್ಲಿ ಸರಿ ಸರಿದಾರಿಗೆ ಕರ್ಕೊಂಡು ಹೋಗೋದು ಓನ್ಲಿ ಮೀಡಿಯಾ ಇವತ್ತು ನಮ್ಮನ್ನು ಕರ್ಕೊಂಡು ಬಂದು ನೀವು ಚೇರ್ ಮೇಲೆ ಮಾತಾಡ್ತಾ ಮಾತಾಡ್ಸ್ತಾಯಿದ್ದೀರಾ ಬಿಕಾಸ್ ಆಫ್ ಯು ನಿಮ್ಮಿಂದನೇ ನೀವು ಇಲ್ಲದ ನಾವೇನೂ ಇಲ್ಲ ಬೇಸಿಕಲಿ ಜೀರೋ ಯಾಕಂದ್ರೆ ತಲುಪ್ಸಿದ್ರೆ ಮನೆ ಮನೆ ಮನೆಗೆ ಇವನ್ ಪ್ರೇಮ್ ಕಣಯ ಇವರು ಪುನೀತ್ ರಾಜ್ಕುಮಾರ್ ಕಣ್ಯಾ ಇವರು ದರ್ಶನ್ ಕಣ್ಯಾ ಇವರು ಕಿಚಾ ಸುದೀಪ್ ಕಣೆ ಅಂತ ತಲುಪಿಸಿದ್ರೆ ಮನೆ ಮನೆಗೆ ಸೊ ನಿಮ್ಗೆ ಅಧಿಕಾರ ಇದೆ ಕೇಳೋ ಅಧಿಕಾರನೂ ಇದೆ ಹೇಳೋ ಅಧಿಕಾರನೂ ಇದೆ ಅಂತದ್ರಲ್ಲಿ ಆತರ ಯಾರಾದ್ರೂ ಕೇಳಿದಾಗ ಆತರ ತುಂಬಾ ಸೆನ್ಸ್ ಮಾತಾಡಿದಾಗ ದಯವಿಟ್ಟು ನೀವು ಕ್ವಶನ್ ಮಾಡಿ ದಯವಿಟ್ಟು ಕ್ಯಾಮ್ರಾ ಕ ಆಫ್ ಮಾಡ್ಬಿಟ್ಟು ಬೈದ್ಬಿಟ್ಟು ಹೋಗ್ಬಿಡ್ಬೋದು ನೀವು ಅಲ್ವಾ ಯಾಕೆ ಮಾಡಲ್ಲ ಸರಿ ಕನ್ನಡದಲ್ಲಿ ಇಂತಹ ಸಂದರ್ಭ ಬಂದಾಗ ಯಾರು ಕೂಡ ಅದನ್ನ ನಿಂತು ಸರಿಪಡಿಸುವಂತಹ ನಾಯಕರಿಲ್ಲ ಅದಕ್ಕೆ ಈ ತರದ ಗೊಂದಲಗಳಾಗ್ತದೆ ಅಂತ ಮಾತುಗಳು ಕೇಳಿ ಬರುತ್ತೆ ಚಿತ್ರೋದ್ಯಮದಲ್ಲೂ ಕೂಡ ಅಂತ ಕೊರತೆ ಕಾಣಿಸ್ತಿದ್ಯಾ ಅದಕ್ಕೆ ಈ ಥರದ ಮಾತುಗಳೆಲ್ಲ ಶುರು ಆಗ್ತಿದ್ಯಾ ಹೇಗೆ ಇಲ್ಲ ಮಾತು ಮಾತುಗಳು ಅಂತಂದ್ರೆ ಏನಾಗಿದೆ ಈಗ ನೋಡಿ ನಾನು ಉದಾಹರಣೆಗೆ ಈಗ ಅವ್ರವ್ರು ಅವ್ರವ್ರು ಯಾರ್ದು ದುಡ್ಡು ಇಸ್ಕೊಂಡಿರ್ಬೋದು ಕೊಟ್ಟಿರ್ಬೋದು ಬಿಟ್ಟಿರ್ಬೋದು ಗೊತ್ತಿಲ್ಲ ನನಗೆ ಓಕೆ ನಾನು ತಗೊಂಡಿದ್ದೆ ಕೊಟ್ಟೆ ಸಿನಿಮಾ ಮಾಡಲಿಲ್ಲ ಟೂ ಇಯರ್ಸು ತ್ರೀ ಇಯರ್ಸು ಸಿನಿಮಾ ಮಾಡಲಿಲ್ಲ ಬರಲಿಲ್ಲ ಆದ್ರೂ ಮಾತು ಹೇಳಿದ್ರು ಪ್ರೇಮವ್ರು ಏನೋ ಕಷ್ಟ ಕೊಟ್ಬಿಡಿ ಪ್ರೇಮವ್ರೆ ಕೊಟ್ಟೆ ನಾನು ಅವ್ರಿಗೆ ಓಕೆ ಊಟ ಮಾಡೋದು ಕೊಡ್ಬೇಕಾ ಕರೆಂಟ್ ಬಿಲ್ ಕಡೋಕ್ಕೆ ಕೊಡ್ಬೇಕಾ ಇವ್ರುಗಳಿಗೆ ಆಯಿತಾ ಬಂದು ಒಂದು ಸರಿ ಬಂದ್ಬಿಟ್ಟು ಎಲ್ಲರೂ ಇಲ್ಲಿ ಕುಂತ್ಕೊಂಡು ಇದು ಮಾಡಿದ್ರು ಪ್ರಾಬ್ಲಮ್ ಕ್ಲಿಯರ್ ಆಯಿತು ಅಂದ್ಕೊಂಡು ಹೋದರೆ ಮತ್ತೆ ಪ್ರಾಬ್ಲಮ್ ಶುರುವಾಯಿತು ಅನ್ನೋದಕ್ಕೆ ಇದೇ ನಿಮ್ಮ ಕ್ವಶನ್ ಅಂದರೆ ಯಾರೂ ಸ್ಟ್ರಾಂಗ್ ಇಲ್ಲ ಇದೇ ಅಂಬರೀಷಣ ಆಯ್ತಿದ್ರೆ ಇದೇ ಬಂದುಬಿಟ್ಟು ಅಮ್ಮ ಆಯ್ತಿದ್ರೆ ಯಾರಾದರೂ ಕರೆದು ಮಾತು ಬಯತಿದ್ರಾ ಮಾತಾಡ್ತಿದ್ರಾ ಯಾರಾದರೂ ಹೇಳ್ತಿದ್ರಾ ಬೆಳ್ ಮಾಡಿ ತೋರಿಸ್ತಿದ್ರಾ ಅಲೋ ಬರ್ರ ಇಲ್ಲಿ ಯಾಕ್ರ ನಮ್ಮ ಮನೆ ಮನೆ ಮರೆಯದ ಯಾಕೆಂದ್ರೆ ಮನೆ ಅಂತೀವಲ್ವಾ ನಮ್ಮ ಮನೆ ಅಂತೀವಿ ಚಿತ್ರರಂಗ ಒಂದು ಮನೆ ಇದು ಫಿಲ್ಮ್ ಚೇಂಬರ್ ಒಂದು ನಮಗೆ ತಾಯಿ ಸ್ಥಾನದಲ್ಲಿ ಇರೋದು ಇದು ಅಂತ ಸೊ ಕೇಳ್ಬೋದಲ್ವಾ ಮಾತಾಡ್ಬೋದಲ್ವಾ ಯಾಕೆ ಕೇಳಲಿಲ್ಲ ಅವರು ಆಮೇಲೆ ನಾನು ಹೇಳೋದು ಒಂದು ಸಾರಿ ಯಾರಾದರೂ ಈ ತರ ನ್ಯೂಸೆನ್ಸ್ ಮಾಡಿದಾಗ ಯಾರಾದರೂ ಪ್ರಾಬ್ಲಮ್ ಮಾಡಿದಾಗ ದಯವಿಟ್ಟು ಬರಬೇಕು ಬಂದು ಕೇಳ್ಬೇಕೆ ಕರೀರಿ ಅವ್ರು ಯಾರು ಕರೀರಿ ಅಂದ್ಬಿಟ್ಟು ಕುಂದಿಸ್ಕೊಂಡು ಮಾತಾಡಿ ಯಾಕಂದರೆ ಚಿತ್ರರಂಗ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ಕಂಡ್ರಿ ಕರೀರಿ ಅಂತ ಕುಂದ್ಕೊಂಡು ಮಾತಾಡೋ ಧೈರ್ಯ ಯಾರು ಯಾರಿದೆ ಮಾಡ್ಬೇಕೀಗ ಚೇಂಬರ್ ಮಾಡ್ಬೇಕೀಗ ಅಮ್ಮ ಕೂತಿಯಾರೆ ಜಂಗಲ್ ಅಮ್ಮ ಕೂತಿಯಾರ ಈಗ ಚೇಂಬರ್ ಮಾಡ್ಬೇಕು ಫಿಲಿಂ ಚೇಂಬರ್ ಮಾಡ್ಬೇಕೀಗ ಈಗ ಆಗ್ಲಿಲ್ಲ ಅಂತ ಏನ್ ಮಾಡಕ್ಕಾಗೆ ನಾನ್ ಬಂದ್ ಲೆಟರ್ ಕೊಟ್ಟಿದ್ದೀನಿ ನಿರ್ಮಾಪಕ ಸಂಘದವ್ರಿಗೂ ಲೆಟರ್ ಹೋಗ್ತಿದೆ ಲೆಟರ್ ಕೊಡ್ತಾ ಇದೀವಿ ಕೊಟ್ಟಿದ್ದೇನಪ್ಪ ಮಗ ನಿರ್ಮಾಪಕ ಸಂಘ ಲೆಟರ್ ಮಾಡಿದೀವಿ ಅವ್ರಿಗೂ ಹೋಗ್ತಾ ಇದೆ ಆಯ್ತಾ ನಿರ್ಮಾಪಕರ ಸಂಘದಿಂದ ಯಾರೋ ಏನೋ ಒಂದು ಮಾತಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಸಡನ್ ಆಗಿ ಎಲ್ಲ ಇದ್ಬಿಟ್ಟು ಕೇಸ್ ಹಾಕ್ತಿದ್ರಲ್ವಾ ಈಗ ಒಬ್ಬ ನಿರ್ದೇಶಕನ ಬಗ್ಗೆ ಮಾತಾಡಿದ್ದಾರೆ ಒಬ್ಬ ಅಲ್ಲ ಅರ್ಜುನ್ ನಾನು ಆಮೇಲೆ ಅಪ್ಪ ಬಗ್ಗೆ ಕಲಾವಿದ್ರ ಬಗ್ಗೆ ಎಲ್ಲರ ಬಗ್ಗೆ ಮಾತಾಡಿದ್ರೆ ಯಾರು ಬರ್ತಾರೆ ಯಾರು ಬಂದ್ರಿ ಸರ್ ಯಾರಾದ್ರೂ ಬಂದ್ರ ಸರ್ತು ಕ್ಲಿಯರ್ ಕೂಡ ಉಲ್ಲೇಖ ಮಾಡ್ತಾರೆ ಅಲ್ವಾ ಬಗ್ಗೆ ಕೆ ಅಲ್ಲ ಕೆ ವಿ ಎನ್ ಬಗ್ಗೆ ಯಾಕೆ ಮಾತಾಡ್ಬೋದು ಫಸ್ಟ್ ಆಫ್ ಆಲ್ ಒಬ್ರು ಒಂದು ಸಿನಿಮಾ ಮಾಡಿದಾಗ ನಾನು ಕರಿಯಾ ಇಂದ ಹಿಡ್ದು ಟಿಲ್ ಟುಡೇ ಕೆ ಡಿ ಒಂದೇ ಏನಂತ ಒಂದು ಸಿನಿಮಾ ಮಾಡಿದಾಗ ಇನ್ನೊಂದು ಸಿನಿಮಾ ಅದು ಕಂಪ್ಲೀಟಾಗಿ ಬಿಸ್ನೆಸ್ ಮಾಡಿ ಪ್ರೊಡ್ಯೂಸರ್ ದುಡ್ಡು ಹೋದ್ಮೇಲೆ ಇನ್ನೊಂದು ಸಿನಿಮಾ ಮಾಡೋದು ನಾನು ಅಲ್ಲಿವರೆಗೂ ಇವತ್ತಿನವರೆಗೂ ಮಾಡಿಲ್ಲ ಇಡೀ ಚಿತ್ರರಂಗ ಗೊತ್ತು ಮೀಡಿಯಾದವ್ರಿಗೂ ಗೊತ್ತು ಪ್ರತಿಯೊಬ್ಬರಿಗೂ ಗೊತ್ತು ಎಲ್ಲರಿಗೂ ಗೊತ್ತು ಇದನ್ನು ಕೆ ಡಿ ಅನ್ನೋ ಸಿನಿಮಾನ ತಗೊಂಡ್ಬಿಟ್ಟು ನಾನು ಮೂರು ವರ್ಷದಿಂದ ಮಾಡ್ತೀನಿ ಹಾಗಿದ್ರೆ ನಾನು ಮೂರು ವರ್ಷದಿಂದ ವೇಸ್ಟ್ ಅಲ್ಲ ಆನ್ ಟೈಮು ಏನು ಕೇಳಿನ ಇರೋದು ಎಸ್ ಪ್ರೊಡ್ಯೂಸರ್ಗೆ ನೋವು ಆಗಬಾರ್ದು ನನ್ನಿಂದ ತೊಂದರೆ ಆಗಬಾರ್ದು ನಾನು ಅವ್ರು ರೆಡಿ ಮಾಡಿ ಪಿಕ್ಚರ್ ರಿಲೀಸ್ ಮಾಡಿ ತೊಗೊಂಡೋಗ್ಬಿಟ್ಟು ಅವ್ರು ಬಿಸ್ನೆಸ್ ಮಾಡಿ ಅದೇ ಫೋಟೋ ಇನ್ನೊಂದು ಸಿನಿಮಾಗೆ ಹೋಗ್ತೀನಿ ನಾನು ಅದು ನಮ್ಮ ಕೆ ವಿ ಎನ್ ನೂರು ಕೋಟಿ ಮಾಡ್ತಾರೋ ಇನ್ನೂರು ಕೋಟಿ ಮಾಡ್ತಾರೋ ಐನೂರು ಕೋಟಿ ಮಾಡ್ತಾರೋ ಕೆವಿ ಏನೋ ಕೆವಿ ಏನ್ ಸಂಸ್ಥೆಯವ್ರದ್ದು ಇವ್ ಯಾರು ಮಾತಾಡಕ್ಕೆ ನನ್ನ ಸಿನಿಮಾ ಬಗ್ಗೆ ನೀವು ಯಾರು ಹೂ ಮಾತಾಡಕ್ಕೆ ಅದನ್ನ ಜನ ಮಾತಾಡ್ತಾರೆ ನಾನು ಅದನ್ನೇ ಕೇಳ್ತಾ ಇರೋದು ಅದನ್ನ ನನ್ನ ಹೆಸರು ಪ್ರತಿ ಸಾರಿ ಈ ತರ ನ್ಯೂಸ್ ಸೆನ್ಸ್ ಆದಾಗ ಅದಕ್ಕೆ ಬಂದಿದ್ದು ನಾನು ಇಲ್ಲಾಂದ್ರೆ ಗೊತ್ತಿಲ್ಲ ನಾನು ನಿಜ ಬರ್ತಿರ್ಲಿಲ್ಲ ನಾನು ಏನಕ್ಕೆ ಅಂದರೆ ಅವ್ ಬಿಡ್ರಿ ರೀ ಅಂತ ಈಗ ನಾವು ತಲೆ ಕೆಟ್ಟಂಗೆ ಮಾತಾಡಕ್ಕೆ ಆಗಲ್ಲ ಅಲ್ವಾ ನಾವು ಲೂಸ್ ಲೂಸ್ ಥರ ಹೆಣ್ಮಕ್ಳ ಬಗ್ಗೆ ಇದ್ರ ಬಗ್ಗೆ ಮಾತಾಡೋಕ್ಕಂತೂ ಆಗಲ್ಲ ಸೊ ಅದರಿಂದ ನಾನೇನು ಮಾಡಿದ್ದೀನಿ ಸೊ ಎನಿವೆ ಇಲ್ಲಿ ನನ್ನನ್ನು ಯಾವತ್ತು ಫಿಲ್ಮ್ ಚೇಂಬರ್ ತಪ್ಪು ತಿಳ್ಕೋಬಾರ್ದು ನೋಡು ಪ್ರೇಮ್ ಡೈರೆಕ್ಟಾಗಿ ಕೋರ್ಟ್ಗೆ ಅಂತ ಆಲ್ರೆಡಿ ಕೇಸ್ ಹಾಕಿದ್ದೀನಿ ಕೋರ್ಟಲ್ಲಿ ಬರ್ತದೆ ಇವತ್ತು ಎಫ್ ಐ ಆರ್ ಈಗ ಬರುತ್ತೀಗ ಆಯಿತು ಯಾವ ಕೆ ಪಿ ಆಗ್ರ ಕೊಟ್ಟಿದ್ದೀನಿ ಓಕೆ ಕೋರ್ಟ್ಗೆ ಹೋಗಿದೆ ಈಗ ಕೋರ್ಟಲ್ಲೇ ಆರ್ಡರ್ ಮಾಡ್ತಾರೆ ಈಗ ಬರುತ್ತೆ ಕೋಟೆಲ್ ಒಂದು ನಾಲ್ಕು ಗಂಟೆ ನಾಲ್ಕು ವರ್ಷ ಬರುತ್ತೆ ಕಾಪಿ ಎಲ್ಲ ನಿಮ್ಗೆ ಕಳಿಸ್ತೀನಿ ನನ್ನ ಅಪೀಲ್ ಒಂದೇ ಗುರು ಯಾರ ಬಗ್ಗೆ ಯಾಕೆ ಏನಕ್ಕೆ ಮಾತಾಡಿದ್ದಾರೆ ಅದು ಆ ಥರ ಅಭ್ಯರ್ ತುಂಬಾ ಕೆಟ್ಟದಾಗಿ ಯಾಕೆ ಮಾತಾಡಬೇಕು ಹೌದು ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು ಅಂತ ಕೇಳ್ತೀನಿ ಸರಿ ನಿಂದ ಪರ್ಸನಲ್ ಇದೆಯಾ ಯಾರೋ ಒಬ್ಬ ದುಡ್ಡು ಕೊಡ್ ನೀನ್ ಪರ್ಸನಲ್ ಇದೆಯಾ ನೀನು ಮನೆಗ್ ಮಾತಾಡಬಹುದು ಪಬ್ಲಿಕ್ ಅಲ್ಲಿ ಮಾತಾಡ್ತೀಯಲ್ಲ ಪೇಸ್ ಮಾಡು ಈಗ ಆಗ್ತೀನಿ ನಾನು ಡೆಫೋಮೆಂಟ್ಸ್ ಕೇಸ್ ಹಾಕ್ತೀನಿ ಕೇಸ್ ಹಾಕ್ತೀನಿ ಎಫ್ಐಆರ್ ಬರ್ತದೆ ಈಗ ಸಂಜೆ ಎಫ್ಐಆರ್ ಬರ್ತದೆ ಕಾನೂನು ಏನಿದೆ ಕಾನೂನು ಪ್ರಕಾರ ಅರೆಸ್ಟ್ ಮಾಡ್ಬೇಕು ಬಿಡ್ಬೇಕು ಅದು ಅವ್ರು ಇಷ್ಟ ಕಾನೂನು ಪ್ರಕಾರ ಮಾಡ್ತಾರೆ ಆಯ್ತಾ ಅದಾದಮೇಲೆ ಡೆಫೋಮೆನ್ ಕೇಸ್ ಹಾಕ್ತೀನಿ ಎಷ್ಟು ಕೋರ್ಟಿಗೆ ಅಂತ ಕೇಳ್ತೀನಿ ನಮ್ ಲಾಯರ್ ಹೇಳ್ತಾರೆ ಲಾಯರ್ ಹೇಳ್ಬಿಟ್ಟು ಎಷ್ಟು ಕೋರ್ಟಿಗೆ ಅಂತ ಹಾಕ್ತೀನಿ ಬಂದು ಕಟ್ಕೊಡ್ಲಿ ನಾನು ಕಟ್ತೀನಿ ಕಟ್ಬಿಡ್ಲಿ ಈ ಘಟನೆ ಆದ್ಮೇಲೆ ಯಾಕಂದ್ರೆ ಇಂಡಸ್ಟ್ರಿ ಅವರೇ ಅವರು ನಿರ್ಮಾಪಕರು ಅವರು ಗೊತ್ತಿರೋ ನೀವು ಗೊತ್ತಿರೋ ಯಾರಾದ್ರೂ ಮಧ್ಯಸ್ಥಿಕೆ ವಹಿಸಿ ಮಾತನಾಡುವಂಥದ್ದು ತಿಳಿ ನನಗೆ ಇಂಡಸ್ಟ್ರಿ ಇದಾದ್ಮೇಲೆ ಮಗ ಫೋನ್ ಮಾಡಿದ್ದು ನನಗೆ ಓನ್ಲಿ ಕೆ ವಿ ಸರ್ ವಾಟ್ ಇಸ್ ಇಸ್ ನಾನ್ ಸೆನ್ಸ್ ಅನ್ಕೊಂಡು ಅದಾದ್ಮೇಲೆ ಆಯ್ತಾ ಅದಾದ್ಮೇಲೆ ಕೇಳ್ತೀನಿ ಕೇಳು ನಮ್ ಮನೋರ್ ಸರ್ ಇದೇನ್ ಸರ್ ಹಿಂಗ್ ಮಾತಾಡೋ ನೀವಯ್ಯ ಇದೇನ್ ಸರ್ ಇಲ್ಲಿ ಬೆಂಗಳೂರ್ಲ ಇದ್ದೀನಿ ಅಂತ ಹೇಳಿ ಸರ್ ಅವ್ರಿಗೆ ಏನ್ ಸರ್ ಅಂತ ಅದಾದ್ಮೇಲೆ ನಮ್ಮ ಎನ್ ಎಂ ಸುರೇಶ್ ಸರ್ ನಾನು ಕರೆದು ಪ್ರೆಸ್ಮಿಟ್ ಮಾಡ್ಲಾ ಗುರುವೆ ಏನ್ ಗುರುವೇ ಅದು ನಿಮ್ಮಿಂದ ಎಚ್ ಅನ್ನ ಗುರುವೆ ಏನ್ ಗುರುವೆ ಹಂಗೆಲ್ಲ ಮಾತಾಡೋದು ಹಿಂಗೆ ಅಂದ್ರೆ ಇವ್ರು ಮೂರ್ ಜನ ಮಾಡಿದ್ರಪ್ಪ ನನಗೆ ಈಗ ಕಡೆಯಿಂದ ಏನಾದ್ರು ಉತ್ತರ ಸಿಕ್ಕಿದ್ಯಾ ಯಾಕೆ ನನಗೆ ಉತ್ತರ ಬೇಡ ಬಾಸ್ ಉತ್ತರ ಕೋಟಕ್ ಮಾಡ್ಕಲಿ ಕೋಟಕ್ ಬಂದು ಕೊಡ್ಕಲಿ ನನಗೆ ಯಾಕೆ ಉತ್ತರ ಬೇಕು ಈಗ ನನಗೆ ಉತ್ತರನೇ ಅವಶ್ಯಕತೆ ಇಲ್ಲ ಬಾಸ್ ನನಗೆ ಉತ್ತರನೂ ಬೇಡ ಅವ್ರ ಕಡೆಯಿಂದ ಏನೂ ಬೇಡ ಏನಕ್ಕೆ ಅಂದ್ರೆ ತುಂಬಾ ಕೆಟ್ಟದಾಗಿ ತುಂಬಾ ಅವ್ರು ಹೇಳ್ತಾರಲ್ಲ ಏನೋ ಹಸುಗಳು ಇದು ಬೆಳೆದು ಬಂದವನು ಏನು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡಿದ್ರು ಏನಂತ ಎಲ್ಲೋ ಪೆಟ್ರೋಲ್ ಕಾಸಿರ್ಲಿಲ್ಲ ಕೊಟ್ಟೆ ರೀ ಸ್ವಾಮಿ ಒಂದು ತಿಳ್ಕೊಳ್ಳಿ ತಿಳ್ಕೊಳ್ಳಿ ಏನದು ಅಂದರೆ ನಾಲೆಡ್ಜ್ ಇದ್ದರೆ ನಿಮಗೆ ಏನಾದರೂ ನೀವು ನಾನು ಕರೆಕ್ಟಾಗಿದ್ದೀನಿ ಆರಾಮಾಗಿದ್ದೀನಿ ಅಂದರೆ ತಿಳ್ಕೊಳ್ಳಿ ಪ್ರತಿಯೊಬ್ಬ ಬರೋದು ಭೂಮಿಯಿಂದನೇ ಪ್ರತಿಯೊಬ್ಬ ಲೋ ಲೆವೆಲಿಂದನೇ ಬರೋದು ನಾವು ಅಲ್ಲಿಂದ ಬಂದಿದ್ದು ಹೊಸ ದನ ಎಮ್ ಎಮ್ ಎಸ್ ಕಂಡೇ ಬಂದಿದ್ದು ಇವತ್ತು ಎಮ್ ಎ ಕಟ್ಟಿದ್ದೀವಿ ಇವತ್ತು ಹೊಸ ಕಟ್ಟಿದ್ದೀವಿ ಇವತ್ತೂ ನಂದು ದೊಡ್ಡ ಡೈರಿ ಮಾಡಿದ್ದೀನಿ ನನ್ನ ತಾಯಿ ಹೆಸರಲ್ಲಿ ಡಿ ಕೆ ಶಿವಕುಮಾರವರು ಅಷ್ಟೇ ಪೆಟ್ರೋಲ್ ಕಾಸಿಲ್ಲ ಅಂದರೆ ನೀನು ಕೊಟ್ಟಿದ್ದೇವೆ ಪುಟ್ಟಿದ್ದೆವು ಅವ್ರಿಗೂ ಉಂಟು ನನಗೂ ಉಂಟು ಆಯ್ತಾ ಬಟ್ ಇವತ್ತು ತಗೊಂಡೋಗ್ಬಿಟ್ಟು ಕರ್ನಾಟಕ ಆಳ್ತವ್ರೆ ಡಿ ಸಿ ಎಮ್ಮು ಆಯ್ತಾ ಆ ರೇಂಜ್ಗೆ ಇದ್ದಾರೆ ಅಂದರೆ ಪ್ರತಿಯೊಬ್ಬ ಬರೋದು ಇಲ್ಲಿಂದಾನೆ ಲೋ ಲೆವೆಲ್ ಇಂದಾನೆ ಯಾರೋ ಹಪ್ಪು ಎಲ್ಲಿ ಎಲ್ಲಿಂದ ಬರ್ತಾರೆ ಹೆಂಗ್ ಬಂದ್ಬಿಡ್ತಾರೆ ಇವರೇನು ಹುಟ್ಟಿದ ತಕ್ಷಣ ಇವ್ರ ಅಪ್ಪ ಅಮ್ಮ ಹುಟ್ಟಿದ ತಕ್ಷಣ ಏನು ಮೈಸೂರು ಮಹಾರಾಜ ಕಿರೀಟ ಹಾಕಿ ಹುಟ್ಟಿಸಿದ್ರ ಇದ್ರಾ ಇಲ್ಲ ತಾನೆ ಚಿಕ್ಕದ್ರಿಂದನೇ ಬರೋದು ಅಂದರೆ ದೊಡ್ಡ ದೊಡ್ಡ ಹೆಸರು ಈಸಿಯಾಗಿ ತಗೊಂಡು ಬೈದ್ರಲ್ಲ ಅಂದರೆ ಏನು ಪ್ರಾಬ್ಲಮ್ ಇದೆ ಅವ್ರಿಗೆ ಅಲ್ಲ ಗೊತ್ತಿಲ್ಲ ನನಗೀಗ ಯಾರು ಈಗ ಈಗ ನಾನು ಅದೇ ಕೇಳಿದೆ ಅಷ್ಟು ಹೆಸ್ರುಗಳು ತಗೊಂಡು ಮಾತಾಡೋದ್ರಲ್ಲ ಯಾರಾದರೂ ಬಂದು ಒಬ್ಬರು ಮಾತಾಡಿದ್ರ ಈಗ ಮಾತಾಡಿದ್ರ ನಾನು ನಾನು ಕರೆದೆ ನಾನು ಬಂದೆ ಮಾತಾಡಿದೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಜ ಇದಕ್ಕೆ ಕೊಟ್ಟಿದ್ದೀನಿ ಏನಕ್ಕೆ ಮಾತಾಡಿದೆ ಬಿಕಾಸ್ ನನಗೂ ಮಗ ಸೊ ಹೆಂಡತಿ ಮಕ್ಕಳಿದ್ದಾರೆ ನನಗೂ ಮಗ ಇದ್ದಾನೆ ಎಜುಕೇಷನ್ ಆಗ್ತಿದೆ ಎಲ್ಲೋ ಒಂದು ಕಡೆ ಕೇಳಿದಾಗ ಎಲ್ಲೋ ಒಂದು ಕಡೆ ಹುಡುಗರು ಮಾತಾಡಿದಾಗ ದಿಸ್ ಬೇರೆ ಇದು ಅರ್ಥ ಅವೆಲ್ಲ ಫ್ಯೂಚರ್ ಅವಲ್ಲ ಅಂದ್ರೆ ಆ ನೀವು ಆಫ್ ಮಾಡಿ ಕ್ವನ್ ಮಾಡಬೇಕು ಅಂತ ಕ್ವಶನ್ ಮಾಡಿದ್ ನಾನು ರವಿನೇ ಅಲ್ವಾ ರವಿನಿ ಕ್ವಶನ್ ಮಾಡಿದ್ ಬಂದ್ಬಿಡ್ಬೇಕು ಲೆವೆಲ್ ಆ ತರದ್ದು ಮಾತಾಡಕ್ಕೆ ವೇದಿಕೆ ಮೇಲೆ ಹಿಡಿದು ಬಂದ್ರು ಅದನ್ನ ನಿಮ್ಗೆ ಹೇಳ್ತಾ ಇದ್ವಿ ಅಂದ್ರೆ ನಾವೇನ್ ಸುಮ್ಮನೆ ಕೇಳಿಸ್ಕೊಂಡ್ ಬಂದಿಲ್ಲ ಅಲ್ಲಲ್ಲ ಕರೆಕ್ಟು ನಾನು ಅದನ್ನೇ ಹೇಳ್ದು ಬಂದ್ಬಿಡ್ಬೇಕು ನಾನು ಹೇಳ್ತಾ ಇರೋದು ಆಮೇಲೆ ಏನ್ ಗೊತ್ತಾ ಇದನ್ನ ರೀಲ್ಸ್ ಮಾಡಿ ರೀಲ್ಸ್ ಮಾಡಿ ಕಟ್ ಮಾಡಿ ಹಾಕ್ತೀರಾ ಯಾರೋ ಮಾತಾಡ್ಬೇಕಾರೆ ಗುರು ರೀಲ್ಸ್ ಮಾಡಿ ರೀಲ್ಸ್ ಮಾಡಿ ಕಟ್ ಮಾಡಿ ಹಾಕ್ತಿಲ್ಲ ಯಾವುದಾದ್ರು ಒಳ್ಳೇದಾಗ್ತಿರ ರೋಡ್ ಪ್ರಾಬ್ಲಮ್ ಆಗಿದೆ ಅದನ್ನು ಹಾಕಿ ಸ್ವಾಮಿ ಅಲ್ಲಿರೋ ಸ್ಕೂಲ್ಗೆ ಫೀಸ್ ಕಟ್ಟಿಲ್ಲ ಮಕ್ಕಳು ಅದನ್ನು ಹಾಕಿಸ್ವಾಮಿ ಅಲ್ಲೆಲ್ಲಾದರೂ ಇನ್ನೊಬ್ಬರಿಗೆಲ್ಲ ಹೆಲ್ಪ್ ಆಗಬೇಕು ಏ ಪ್ರೇಮ್ ಇಲ್ಲಿ ಯಾರಿಗೋ ಮಕ್ಕಳಿಗೆ ಹಾಸ್ಪಿಟ್ಲಿಗೆ ದುಡ್ಡಿಲ್ವಂತ ಕಣೆ ಕಟ್ಟು ಅಂತ ಅದನ್ನು ಹಾಕಿ ಸ್ವಾಮಿ ಮಾಡ್ತೀನಿ ನಾನು ಬಂದು ನಾನು ಬಂದು ಮಾಡ್ತೀನಿ ಇಂಥವ್ಯಾವೂ ಮಾಡಲ್ಲ ಇವೆಲ್ಲ ಸುಮ್ಮನೆ ಬೈಯೋದು ಆಮೇಲೆ ಅಲ್ಲಿ ಮಾರ್ಕ್ ಮಾಡೋದು ಸು ಡಾಟ್ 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 ಬೋ ಡಾಟ್ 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 ತಾ ಇಸ್ ಇಸ್ ಆನ್ಸೆನ್ಸ್ ಮ್ಯಾನ್ ಅದೇ ನೋಡಿ ಸರ್ ನೀವು ಸಿನಿಮಾದವರು ಈಗ ಡಿಜಿಟಲ್ ಗೆ ಅಡಿಕ್ಟ್ ಆಗಿರೋ ಪ್ರಪಂಚನ ಪ್ರತಿಯೊಬ್ರು ಇಲ್ಲ ಫೋನ್ ನಾನು ಹೇಳ್ತಾ ಇರೋದು ಪ್ರತಿಯೊಬ್ಬರಿಗೂ ಹೇಳ್ತಾ ಇರೋದು ನಾನ್ ನಾಟ್ ಸರ್ ಈಗ ಈಗ ಮೀಡಿಯಾ ಇದೆ ಅಲ್ವಾ ಈಗ ಮೀಡಿಯಾ ಇದೆ ಮೀಡಿಯಾ ಮೊದ್ಲೆಲ್ಲ ಹೆಂಗಿತ್ತು ಯಾವ ತರ ಇತ್ತು ಅಲ್ವಾ ನೀನೇ ಇದ್ದ ಮಗರ ನೀವಿದ್ರು ಅಲ್ಲ ನೀವೆಲ್ಲ ಸೊ ಹೆಂಗಿತ್ತು ಮಾತಾಡೋರಿ ತಿದ್ದಿ ಹೇಳೋರು ನಮ್ಗೆ ಹೇಳ್ತಿದ್ರಲ್ಲ ಈಗ ಪ್ರಾಬ್ಲಮ್ ಇಲ್ಲ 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 ಈಗ ನೀನು ಕೈಗೆ ಸಿಕ್ತಾ ಇವ್ ಕೈಗೆ ಸಿಕ್ತಾ ಅವ್ಳ ಕೈಗೆ ಸಿಕ್ತಾ ಫೋನ್ ಮಾಡಿ ಕೇಳ್ಬೋದು ಬುರು ಏನ್ ಗುರು ಹಾಕಿದೆ ಬುರೋ ಹಂಗ ಯಾರು ಸುಖ ಯಾಕಂದ್ರೆ ಅವ್ರವ್ರ ಮೀಡಿಯಾ ಆಗ್ಬಿಟ್ಟು ಅವ್ರಿಗ ಫೋನ್ ಇಡ್ಕೊಂಡು ಅವನವನ್ನೇ ಹಿಂದ್ಬಿಟ್ಟು ಕಣ್ಣಂತ ಏನು ಮಾಡೋಕ್ಕಾಗಲ್ಲ ನಾಟ್ಲಿ ಸಿನಿಮಾ ಮಗ ಏನು ಆಗಲ್ಲ ಇರೋದೇ ಹಂಗೆ ಇರೋದೇ ಹಂಗೆ ಆಮೇಲೆ ಯೂಟ್ಯೂ ಯೂಟ್ಯೂಬ್ ಅಲ್ಲಿ ಬೇರೆ ದೊಡ್ಡದಾಗೆ ಇದನ್ನ ಹಾಕ್ತಿರ ಯಾರೋ ಏನೋ ಹಾಕ್ತಾರಲ್ಲ ತಂಬ್ಲೈನ್ ಹಾಕ್ತಿರಲ್ಲೋ ಅಣ್ಣ ನಿಮ್ ತಮ್ಮ ಏನ್ರೋ ನೀವು ಅಯ್ಯಪ್ಪ ನಮ್ ತಾಯಣೆ ನಾನಂತೂ ಗುರು ನಾನು ಅವಾಗಿಂದ ಸಿನಿಮಾ ಮಾಡ್ಕೊಂಬಿದೀನಿ ಇವತ್ತಿನವ್ರಿಗು ನಿಜವಾಗ್ಲೂ ಒಂದು ಇಪ್ಪತ್ತು ವರ್ಷ ಹಿಂದನ್ವೇ ನಂದು ಯಾವುದೇ ಸಿನಿಮಾ ನಿರ್ಮಾಪಕರಿಗೆ ಲಾಸ್ ಅಂತಿಲ್ಲ ಎಲ್ಲ ಹೌದಾ ಯಾವುದೂ ಇದಿಲ್ಲ ಬಟ್ ನನಗೆ ಈಗ ಲಾಸ್ ಅನ್ಸ್ಬಿಡ್ತು ಯೈಯಪ್ಪ ಏನ್ರೀ ಈ ತಂಬ್ಲೈನ್ ನೋಡಿದ ತಕ್ಷಣ ಅಯ್ಯೋಯ್ಯೋ ಏನು ಗುರು ಹೌದಾ ನಿಜಾನ ಅಂತ ಆ ಮಟ್ಟಕ್ಕೆ ಯಾರೋ ಹೇಳ್ತಾರೆ ಏನಂತ ಈ ಏನೋ ಹೇಳ್ತಾರೆ ಏನದು ಮನೆಯಾದ ನಮ್ಮ ಸಿನಿಮಾಸ್ ಹೇಳ್ತಿದ್ರು ನಂಬಿಕೆ ಹರ್ರನಲ್ಲ ಅದನ್ನೊಂದು ಜೊಡ್ದಾಗ ಹಾಕ್ಬಿಡ್ತಾರೆ ನಂಬಿಕೆ ಹರ್ರನಲ್ಲ ವಾಡಿಸ್ ನಂಬಿಕೆ ಹರ್ರನಲ್ಲ ಹೀಗೆ ಅಂದರೆ ಏನಾಗುತ್ತೆ ಈ ಯೂಟ್ಯೂಬ್ ಅಲ್ಲಿ ಏನ್ ಮಾಡ್ಬಿಡ್ತಾರೆ ಕೆಲವು ನಮ್ಮ ಮೈಕಲ್ಗಳು ಇದ್ದವು ಸುಮ್ ಸುಮ್ನೆ ಇರ್ನಾರದೆ ಏನೋ ಲೈಕ್ಗೋ ಗೋ ಗೊತ್ತಿಲ್ಲ ಗುರು ಗೊತ್ತಿಲ್ಲರು ನಮ್ ತಾನೆ ನನ್ಗು ಹೋಗದು ಯಾರೋ ಗೊತ್ತಿಲ್ಲ ಹೋಗುವೆ ನೆನ್ನೆ ಎ ಸಿ ಬಿ ಚಂದನ್ ಅವ್ರಿಗೆ ಫೋನ್ ಮಾಡಿದೆ ಮಾಡ್ಬಿಟ್ಟು ಬ್ರದರ್ ಹಿಂಗಾಗಿದೆ ಈ ತರ ಹಿಂಗಾಗಿದೆ ಒಟ್ಟು ಅವ್ರು ಹೇಳಿದ್ರು ಸರ್ ಇಲ್ಲ ಇದೆಲ್ಲ ಎಲ್ಲ ಅಪಿಸೋಡ್ಸ್ಗಳು ಸರ್ ಕಾನೂನು ಪ್ರಕಾರ ಏನ್ ಮಾಡ್ಬೇಕು ಮಾಡ್ತೀವಿ ಸರ್ ಒಂದ್ ನನ್ನ ಹೆಸರು ತಗೊಂಡಿದ್ದಕ್ಕೆ ನಾನ್ ಬರಲೇಬೇಕಾಯಿತು ಬೇಕಾಗಿತ್ತು ಕೆಟ್ಟ ಪದ ಬಳಸಿರೋದು ಅಂತ ನಾಳೆ ಬರುವಂತ ಯಂಗ್ಸ್ಟರ್ಸ್ ಕೂಡ ಹಂಗೆ ಮಾತಾಡ್ತಾರೆ ಅಕಸ್ಮಾತ್ ಈ ಇನ್ಸಿಡೆಂಟ್ ಅಲ್ಲಿ ನಿಮ್ ಹೆಸರು ಗೊತ್ತಿದ್ರಾ ಸರ್ ನೀವು ಅಲ್ಲ ನನ್ನ ಹೆಸರಿ ನನ್ನ ಹೆಸರಿನ ನಾನು ಬರ್ಬೇಕು ಇಲ್ಲ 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 ಈಗ ಈಗ ಎಲ್ಲಾದ್ರೂ ಒಂದ್ ಕಡೆ ಕಿಡಿ ಹಚ್ಬೇಕು ಹಚ್ಚಿದಾಗ ಹೋಗ್ಬೇಕು ಸುಮ್ ಸುಮ್ನೆ ನಾವ್ ನಾವೇ ಹಚ್ಕೊಂಡ್ ಚುಚ್ಕೊಂಡ್ ಹೋಗಬಾರ್ದು ಅದು ಇಂಪಾರ್ಟೆಂಟ್ ಮಗ ಈಗ ಈಗ ದರ್ಶನ ಬಗ್ಗೆ ಕೇಳ್ದೆ ನೀನು ಅವ್ರು ಯಾರು ಬರ್ಲಿಲ್ಲ ಇಸ್ ಕಾನೂನ್ ಅದು ಅದ್ರ ಬಗ್ಗೆ ಮಾತಾಡಕ್ ಹೋಗ್ಬಾರ್ದು ನಾವು ತಪ್ಪದು ಯಾಕಂದ್ರೆ ಅದು ಅಲ್ಲಿ ಇದೆ ಸೊ ಇದೆ ಸೊ ಅದ್ರ ಬಗ್ಗೆ ನಾವು ಮಾತಾಡೋಣ ಅಪ್ಪು ಅವ್ರ ಬಗ್ಗೆ ಮಾತಾಡ್ತೀನಿ ನಾನು ಅಪ್ಪುವರ್ ಬಗ್ಗೆ ಯಾಕಂದ್ರೆ ಹಪ್ಪು ಅವ್ರ ಬಗ್ಗೆ ವೆಲ್ ನೋ ನಂಗೆ ಚೆನ್ನಾಗ್ ಗೊತ್ತು ಪುನೀತ್ ರಾಜ್ಕುಮಾರ್ ಅವರು ನಾನು ಚೆನ್ನಾಗಿ ಜೊತಲ್ಲಿದ್ದವನು ಊಟ ಮಾಡಿದವನು ಸಿನಿಮಾ ಮಾಡಿದವನು ಅವ್ರೊಟ್ಟು ತುಂಬ ಬಾಂಧವ್ಯ ಇದೆ ನನಗೆ ಅವ್ರೊಟ್ಟಿಗೆ ಅವ್ರು ಹಂಗೆ ಮಾತಾಡಿ ತಪ್ಪು ನಾನು ಅದನ್ನು ವಾದಿಸ್ತೀನಿ ಅವರು ಮಾತಾಡಿ ತಪ್ಪು ಅಂತ ಈ ಥರ ಬರ್ತೀನಿ ಬಿಟ್ಟರೆ ಸುಮ್ಮ ಸುಮ್ಮನೆ ಬರಲ್ಲ ಗುರು ಸುಮ್ ಸುಮ್ಮನೆ ನಾನು ಏನಕ್ಕೆ ಬರಬೇಕು ನೀವು ಕರೆದಾಗ ಬರ್ತೀನಿ ನಾನು ಬೇಕಿದ್ರೆ ಎನಿಥಿಂಗ್ಸ್ ಇಸ್ ಕಮ್ ಫೈಟ್ ಎಸ್ ಒಳ್ಳೇದಕ್ಕೆ ಫೈಟ್ ಮಾಡೋಣ ತಪ್ಪೇನಿದೆ ಏನಿಲ್ಲ ಈಗ ಎಫ್ ಐ ಆರ್ ಕಾಪಿ ಕಳಿಸ್ತೀನಿ ಕೋರ್ಟ್ ಹೋಗ್ತೀನಿ ಎಫ್ಐ ಆರ್ ಕಾಪಿ ಬರುತ್ತೆ ಕಳಿಸ್ತೀವಿ ಸೊ ಅದಕ್ಕೆ ಅವ್ರು ಫೇಸ್ ಮಾಡ್ಕೊಂಡು ಡಾ ಕೇಸ್ ಆಗ್ತಾ ಇದೀನಿ ಯಾರ್ ಜೊತೆ ಸಿನ್ಮಾ ಮಾಡ್ಲಿಕ್ಕೆ ಅವ್ರ ಜೊತೆ ಮಾತುಕತೆ ಆಗಿತ್ತು ಯಾವಾಗ ಯಾರ ಜೊತೆ ಮಾಡ್ಲಿಕ್ಕೆ ಅಪೋರ್ ಅಪೋರ್ಟ್ ಅಪ್ಪ ಅಡ್ವಾನ್ಸ್ ಎಷ್ಟ ಅಡ್ವಾನ್ಸ್ ಏನೋ ಕೊಟ್ಟಿರೋದ ನನಗೆ ಒಂಬತ್ತು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ರಪ್ಪ ಒಂಬತ್ತು ಲಕ್ಷ ಅಡ್ವಾನ್ಸ್ ಕೊಟ್ಬಿಟ್ಟು ಮೂರು ವರ್ಷ ಕಾಯಿಸಿದ್ರು ಬರಲಿಲ್ಲ ಪಿಕ್ಚರ್ ಮಾಡಕ್ಕೆ ಓಕೆ ಆಮೇಲೆ ಬಂದರು ಬಂದ್ಬಿಟ್ಟು ನನಗೆ ಹಿಂಗಾಗಿದೆ ಅಂತ ಸರ್ ಹೇಳಿದ್ರು ಪ್ರೇಮ್ ಏನೋ ಪ್ರಾಬ್ಲಮ್ ಆಗಿದೆ ಅಂತೆ ಹೋಗ್ಲಿ ಅಡ್ವಾನ್ಸ್ ಕೊಡ್ತಾರೆ ಮೂರು ವರ್ಷ ಕಾದ್ನಲ್ಲ ನನಗೆ ಈಗ ದುಡ್ಡು ಕೊಡೋರ ಮೂರು ಸಲ ನಾನು ಬಿಚ್ಚರೆ ನನಗೆ ಯಾರು ಕಾಸು ಕೊಡ್ತಾರೆ ನನ್ನ ಊಟ ಯಾರಾಗ್ತಾರೆ ನಾನು ಎಂಟಿ ಮಕ್ಳು ಯಾರು ಹಾಕ್ತಾರೆ ಅಟ್ಲೀಸ್ಟ್ ನನ್ನ ಟೀಮ್ ಇದೆ ನನ್ನ ಒಂದು ಮೂವತ್ತು ನಾಲ್ಕು ಜನ ಇದ್ದಾರೆ ಆಫೀಸ್ ಬೆಳಗ್ಗೆ ಯಾರು ಕಟ್ತೀರಾ ಆದರೂ ಐದು ಲಕ್ಷ ವಾಪಸ್ ಕೊಡ್ತೀನಿ ಆದರೂ ಯಾರು ಕೊಟ್ಟವ್ರೆ ಕಲಾವಿದರಿಗೆ ಮನತ್ರ ಅಮ್ಮನ ಹತ್ರ ಅದೇ ಮಾತಾಡ್ತಿದ್ದೆ ಒಬ್ಬರು ಇವತ್ತಿನವ್ರಿಗೆ ಯಾರು ಕೊಟ್ಟವ್ರೆ ಅಡ್ವಾನ್ಸ್ ಆತರ ವಾಪಸ್ಸು ನಾನು ಕೊಟ್ಟೆ ನಾನು ಕರೆದುಬಿಟ್ಟು ಸರವಂತೂರ್ ಇದಕ್ಕೆ ಇಟ್ಕೊಂಡೆ ಅಧ್ಯಕ್ಷತೆಯಲ್ಲೇ ನಾನು ಕೊಟ್ಬಿಟ್ಟು ನಾನು ಕಳಿಸ್ತೇ ಹೋಗಿ ಅಲ್ವಾ ಕ್ಲಿಯರ್ ಅಲ್ವಾ? ಅದಾದ ನಾಲ್ಕು ಲಕ್ಷ ಕೋಟಿ ನಾಲ್ಕು ಲಕ್ಷ ಅದಾದ ಮೇಲೆ ಏನು ಪ್ರಾಬ್ಲಮ್ ಆಯಿತು? ನನ್ನ ಆಫೀಸ್ ಮುಂದೆ ಬಂದ್ರು. ಗೊತ್ತಿರ್ಬೇಕು ನಿಮಗೆ. ಅದು ಅಲ್ಲಿಂದ ನನಗೆ ಇದಾಯ್ತು ತಪ್ಪದು ಅದು. ಯಾಕಂದ್ರೆ ಅಲ್ವಾ यस ಅದು ತಪ್ಪು ನನ್ನ ಆಫೀಸ್ ಅದು ದೊಡ್ಡ ಇದೇನಲ್ಲ ಮಗ. ಓಕೆ. ಅವತ್ತು ಮುಂಚೆ ಹೇಳಿದ್ರು ನಾನು ಏ ನಾಲ್ಕ್ ಲಕ್ಷ ಸಲ ಹೋಗಿ ಬನಿಸ್ವಾಮಿ ದೇವರು ಕೊಟ್ಟಂಗೆ ಎಲ್ಲ ಕೊಡ್ತಾನೆ ಯಾರೋ ಕೊಡ್ತಾರೆ ಅಂದ್ಬಿಟ್ಟು ನನ್ನ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಹೋಯ್ತು ಪರವಾಗಿಲ್ಲ ನಿನಗೆ ನಾಲ್ಕು ಲಕ್ಷ ತಾನೆ ಅಂತ ಅಂದ್ಬಿಟ್ಟು ಯಾವಾಗ ಅವ್ರು ಬಂದ್ಬಿಟ್ಟು ನನಗೆ ದುಡ್ಡು ಕೊಡಬೇಕು ದುಡ್ಡು ಕೊಟ್ಟು ಕೊಟ್ಟಿದ್ದು ಆಮೇಲೆ ಹೇಳಿದ್ದು ಇಲ್ಲಿ ಚ